Hi friends, welcome to Bhoomiloka YouTube channel. ಸ್ನೇಹಿತರೆ, ಇವತ್ತು ನಾನು ಹೆಸರುಬೇಳೆ ಮತ್ತು ಸಾಬುದಾನಿ ಎರಡನ್ನೂ ಯೂಸ್ ಮಾಡಿಕೊಂಡು ಒಂದು ರೆಸಿಪಿನ ಮಾಡ್ತಾಯಿದ್ದೀನಿ. ಒಂದು ಕಪ್ಪಷ್ಟು ಸ ನಾನಿಲ್ಲಿ ಹೆಸರುಬೇಳೆನ ತೊಗೊಂಡಿದ್ದೀನಿ. ಅದೇ ಪ್ರಮಾಣದೊಳಗೆ ನಾನು ಸಾಬು ಅಕ್ಕಿನ ಕೂಡ ನೆನೆಸಿ ಇಟ್ಕೊಂಡಿರೋದು. ಇದು ರಾತ್ರಿನೇ ನೆನೆಸಿ ಇಟ್ಕೊಂಡಿರೋದು. ಇದು ಸ್ವಲ್ಪ ಚೆನ್ನಾಗಿ ನೆನಿಬೇಕು, ಗಂಟು ಗಂಟೆಲ್ಲ ಉಳಿಬಾರ್ದು. ಇಲ್ಲಿ ನಾನು ಹೆಸರುಬೇಳೆನ ಕುಕ್ಕರಿಗೆ ಹಾಕಿಬಿಟ್ಟು ನೀರು ಹಾಕಿ ಒಂದು ಮೂರು ವಿಸಿಲ್ನ ಹಾಕ್ಕೊಳ್ತೀನಿ. ಜಾಸ್ತಿ ಎಲ್ಲ ಹಾಕ್ಕೊಳ್ಳೋಕೆ ಹೋಗ್ಬೇಡಿ, ಹೆಸರುಬೇಳೆ ಬೇಗ ಕುದಿಯುತ್ತೆ. ಅದು ವಿಸಲ್ ಆಗೋವರೆಗೂ ನಾನಿಲ್ಲಿ ಸ್ವಲ್ಪ ಅದಕ್ಕೆ ಹಾಕೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಣ ಕೊಬ್ಬರಿನ ನಾನಿಲ್ಲಿ ತೊಗೊಂಡಿದ್ದೀನಿ ಮತ್ತು ಸ್ವಲ್ಪ ಶೇಂಗಾನೂ ಕೂಡ ತೊಗೊಂಡಿದ್ದೀನಿ. ಒಣ ಕೊಬ್ಬರಿ ನಾನಿಲ್ಲಿ ಪೀಸ್ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಪೌಡ್ರ್ ಥರ ಮಾಡಿ ಇಟ್ಕೊಳ್ಬೇಕು. ಶೇಂಗಾನೂ ಅಷ್ಟೇ, ಅದನ್ನು ಸ್ವಲ್ಪ ಹುರಿದ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಳ್ಬೇಕು. ನಾನಿಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಹೆಸರುಬೇಳೆ ಕೂಡ ಕುದ್ದಿದೆ. ಇವಾಗ ಸ್ವಲ್ಪ ಬೆಲ್ಲನ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೆಲ್ಲ ಹಾಕಿ ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಫ್ರೆಂಡ್ಸ್, ಇವತ್ತು ನಾನು ಹೆಸರುಬೇಳೆ ಪಾಯಸನ ಮಾಡ್ತಾಯಿದ್ದೀನಿ. ಚಿಕ್ಕ ಮಕ್ಕಳಿಗೆ ಹೆಸರುಬೇಳೆ ಪಾಯಸ ಕೊಟ್ಟರೆ ತುಂಬಾ ಒಳ್ಳೆಯದು. ಅದರಲ್ಲಿ ಸಾಬುದಾನಿ ಕೂಡ ಹಾಕಿರ್ತೀವಿ, ಹಾಗಾಗಿ ಇದು ಹೆಲ್ತ್ಗೂ ಕೂಡ ಒಳ್ಳೆಯದು, ಪ್ರೋಟೀನ್ ಕೂಡ ಜಾಸ್ತಿ ಇರ್ತೈತಿ. ಹೆಸರುಬೇಳೆಯಿಂದ ಯೂಸ್ ಮಾಡೋದ್ರಿಂದ ಇಲ್ಲಿ ಸ್ವಲ್ಪ ಪಿತ್ತ ಅದೇನಾದರೂ ಇದ್ದರೆ ಅದು ಕೂಡ ಕಡಿಮೆ ಆಗ್ತೈತಿ ಮಕ್ಕಳಿಗೆ. ಚಿಕ್ಕ ಮಕ್ಕಳಿಗೆಲ್ಲ ಇವಾಗ ಅಂಗನವಾಡಿಯಲ್ಲೂ ಕೂಡ ಹೆಸರುಬೇಳೆ ಪಾಯಸನ ಕೊಡ್ತಾರೆ. ಈ ಥರ ಪಾಯಸನ ನೀವು ಮಾಡಿ ಕೊಡ್ಬೋದು. ಇಲ್ಲಿ ನಾನು ಶೇಂಗಾ ಪೌಡ್ರ್ ಮತ್ತು ಕೊಬ್ಬರಿನ ಕೂಡ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಇವಾಗ ಒಂದು ಪಾತ್ರೆಗೆ ನಾನು ಹಾಕ್ಕೊಂಡೆ. ಕುಕ್ಕರಲ್ಲಿ ಸ್ವಲ್ಪ ಇದು ದೊಡ್ಡದಾಗ್ತೈತೆ ಅಂತ ಹೇಳ್ಬಿಟ್ಟು ಇವಾಗ ನಾನು ಬೆಲ್ಲನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಒಂದು ಬಟ್ಲಷ್ಟು ಹಾಲನ್ನ ಕೂಡ ನಾನು ಇದಕ್ಕೆ ಹಾಕ್ಕೊಳ್ತಿದ್ದೀನಿ. ಹಾಲು ಹಾಕಿ ನೀಟಾಗಿ ನಾವಿಲ್ಲಿ ಕುದಿಸ್ಕೊಳ್ಬೇಕು. ಇವಾಗ ಬೆಲ್ಲ ಎಲ್ಲ ಪೂರ್ತಿಯಾಗಿ ಕರಗಬೇಕು. ಇದೆಲ್ಲ ಕರಗಿದಾದಮೇಲೆ ನಾನಿಲ್ಲಿ ಸಾಬುದಾನಿನ ಹಾಕ್ಕೊಳ್ತಿದ್ದೀನಿ. ಸಾಬುದಾನಿನೂ ಅಷ್ಟೇ ಸ್ವಲ್ಪ ಕುದಿಬೇಕು, ಒಂದು ಹತ್ತು ನಿಮಿಷದವರೆಗೂ ಬಾಯ್ಲ್ ಮಾಡಬೇಕಾಗ್ತದೆ ನಾವು ಇದನ್ನು. ಇದು ಬಾಯ್ಲ್ ಆದಮೇಲೆ ನಾವಿಲ್ಲಿ ರೆಡಿ ಮಾಡಿಟ್ಕೊಂಡಿರ್ತಕ್ಕಂಥ ಕೊಬ್ಬರಿ ಪುಡಿನ ಕೂಡ ಇದಕ್ಕೆ ಹಾಕ್ಕೊಳ್ಬೋದು. ಇದೆಲ್ಲನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೋದು. ಇದು ಟೇಸ್ಟ್ ಅಂತೂ ಸಖತ್ತಾಗಿರ್ತೈತಿ. ಈ ರೀತಿಯಾಗಿ ನೀವು ಸಾಬುದಾನಿ ಮಿಕ್ಸ್ ಮಾಡಿ ಮಾಡಿ ನೋಡ್ಬೋದು. ಮೊದಲೆಲ್ಲ ಹಾಗೆ ಹೆಸರುಬೇಳೆ ಪಾಯಸನ ಮಾಡಿರ್ತೀರ, ಈ ರೀತಿಯಾಗಿ ಕೂಡ ನೀವು ಒಂದು ಸಾರಿ ಮಾಡಿ ನೋಡಿ, ಟೇಸ್ಟ್ ಅಂತೂ ಸಖತ್ತಾಗಿ ಬರ್ತೈತಿ. ಇವಾಗ ಸಾಬುದಾನಿನೂ ಅಷ್ಟೇ ನೀಟಾಗೆಲ್ಲ ಕುದ್ಕೊಂಡಿದೆ. ಇವಾಗ ನಾನು ರೆಡಿ ಮಾಡಿಟ್ಕೊಂಡಿರ್ತಕ್ಕಂಥ ಶೇಂಗಾ ಮತ್ತು ಕೊಬ್ಬರಿ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಒಣ ಕೊಬ್ಬರಿನೂ ಅಷ್ಟೇ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಇದೆಲ್ಲನೂ ಹಾಕಿ ಇವಾಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಏಲಕ್ಕಿ ಮತ್ತು ಲವಂಗ ಇದನ್ನು ಕೂಡ ನಾನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಟೇಸ್ಟ್ಗೆ ಇದು ಘಮ ಕೂಡ ಚೆನ್ನಾಗಿ ಬರ್ತೈತಿ. ಇವಾಗಿದು ರೆಡಿ ಆಯಿತು. ಇವಾಗೆಲ್ಲನೂ ಮಿಕ್ಸ್ ಮಾಡಿ ನಾವು ಇದನ್ನು ಒಂದು ಐದು ನಿಮಿಷ ಬಿಡಬೇಕು. ಆಗ ನಮಗೆ ಹೆಸರುಬೆಳೆ ಪಾಯಸ ರೆಡಿ ಆಗುತ್ತೆ. ಒಂದು ಬೌಲ್ಗೆ ನಾನಿಲ್ಲಿ ಇಲ್ಲಿ ಒಂದು ಬೌಲ್ಗೆ ನಾನು ಹೆಸರುಬೇಳೆ ಪಾಯಸನ ಹಾಕಿದ್ದೀನಿ. ಇವಾಗ ನೀವು ಮಕ್ಕಳಿಗೆ ತಿನ್ನೋದಕ್ಕೆ ಕೊಡ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.